ಸೊಲ್ಮೆಲು ಮಾತೆರೆಗ್ಲ. ವರ್ಷದ ಸುರೂತ ದಿನ ಕಾರ್ದಿ ಒಂದುಲ್ಲ, ವರ್ಷದ ಸುರೂತ ದಿನನ ಸುರು ಮಲ್ತೊಂದುಲ್ಲ. ನಮ ಇಂಚ ಸುರು ಮಲ್ತ ಪಂಡ ನಮ್ಮ ಹೋಟೆಲ್ದ ರೆನೋವೇಷನ್ ಆಯ್ದು ಒಂಜಿ ವರ್ಷ ಆಂಡ್. ಅಂಚ ಒಂಜಿ ಎಲ್ಯೊಡೊಂಜಿ ಪೂಜೆ ಮಲ್ತುದು ನಮ ಈ ವರ್ಷನ ಶುರು ಮಲ್ತೊಂದುಲ್ಲ. ಎಂಕ್ಲೆಗ್ ಎಲ್ಯ ಉಪ್ಪುನಗ ಒಂಜಿ ಕಾಂಪಿಟಿಷನ್ ದೀವೊಂತೆರ್ ಪೊಪ್ಪ, ಸುರು ಕ್ಯಾಲೆಂಡರ್ ಏರ್ ದೀಪುನು ನೆನಪುಡು ಪಂದ್. ಅಂಚ ಇಂಕ ವರ್ಷ ಬನ್ನಗ ಪ್ರತಿ ವರ್ಷಲ ಒಂಜಿ ನೆನಪಾಪುಂಡು ಕ್ಯಾಲೆಂಡರ್ ದೀಪುನ. ನಮ್ಮೆಲ್ಲಡ್ ಸಾಲಿಯನ್ ಕೋಡೆನೆ ದೀದಾತುಂಡು ಕ್ಯಾಲೆಂಡರ್.
2024ದ ಸುರುತ ದಿನ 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 ಪೋದು ಬಯ್ಯಾಂಡ್. ಅಂಚ ಸುರು ನಮ್ಮ ಏಪಲ ವರ್ಷದ ಸುರುತ ದಿನ ನಮ್ಮ ಕಟೀಲು ಪೋಪ. ಕಟೀಲ್ದಮ್ಮ ಕೊಂಚ ಅಡ್ಡ ಬೂರ್ದು ವರ್ಷನ್ ಸುರು ಮಲ್ಪುನು. ಅಂಚನೆ ಈ ಸಲಲ ಪಿದಾಡಿಯ ಐರ್ದೊಕ್ಕ ಕಟೀಲು ಪೋಯಿತೆ ಸುರು. ಐರ್ದೊಕ್ಕ ಒಂಜಿ ಎಲ್ಯೊಡು ಒಂಜಿ ಎಲ್ಲಿ ಒಂಜಿ ಪ್ಲ್ಯಾನ್ ಉಂಡು, ಬೊಕ್ಕ ತುಕ್ಕ ದಾದ ಅಂದ್. ಇನಿ ಎನ್ನ ವರ್ಷದ ಫಸ್ಟೇ ಒಂಜಿ ದಿನ ಒಂಜಿ ಸ್ಪೆಷಲ್ ಆದ್ ಪೋಣೆಗ್ ಮಸ್ತ್ ಖುಷಿ ಆಂಡ್. ಯಾನ್ ಎನ್ನಿ ದಿನೇ ಇಜ್ಜಿ. ಆ ಆವ ಪಂಡೈತೆ ಸುರು ಕಟೀಲ್ ನಮ್ಮ ನಡೆ ಪೋಯ್. ಸೋಮವಾರ ಆಂಡಲ ವರ್ಷದ ಸುರುತ ದಿನ ಅಥವಾ ಜನ ಉಪ್ಪು ಅದೇ. ಆಟ ಒಂದುಂಡು ಕಟೀಲ್. ನಿಕ್ಲೆ ಗೊತ್ತಿಪ್ಪೆ ಅವ್ನು ಕಟೀಲಿಗೆ ಬಂದಾಗ ಜಾಸ್ತಿ ಸಾರಿಯೇ ಪಾಡುವೆ. ಇನಿ ದಾಯ ಸಾರಿ ಪಾಡ್ದು ಜಿನ್ ಪನ್ಪೆ ಪನ್ಪೆ.
ಅದು ಇಲ್ಲ ಅಂತಾದ್ರೆ ಆ ಮಾಲೆಗೆ ಶೋಭೆ ಇಲ್ಲ. ಹೆಣ್ಣಾದವಳು ಹಣೆಯಲ್ಲಿ ಧರಿಸುವಂತಹ ಬೊಟ್ಟು ಕುಂಕುಮವು ಅದು ತಿಲಕ, ಅದು ಧರಿಸದೇ ಇದ್ರೆ ಅದು ಶೋಭೆ ಇಲ್ಲ. ಇವತ್ತಿನ ಸಂದರ್ಭದಲ್ಲಿ ಕಣ್ಣಿಗೆ ಕಾಣದೇ ಇರುವಷ್ಟನ್ನು ಎಲ್ಲಿ ಉಂಟು ಅಂತ ಹುಡುಕಬೇಕು ಅಂತಾದ್ರೆ 3 ದಿನ ಬೇಕಾಗುತ್ತದೆ ಅಂತ ಅಲ್ಲಿವರೆಗೆ ನಾವು ಮುಟ್ಟಿದ್ದೇವೆ. ಹೌದು.
ಸ್ವಾಮಿ, ಈಗ ಒಂದು ಮಾತು ನನಗೆ ನೆನಪು ಬರ್ತಾ ಪತಿ ಪತಿಯರ್ಥ ಸತಿ ಎನ್ನುವ ಹಾಗೆ.
ಯಾನ್ ಫಸ್ಟ್ ಟೈಮ್ ಇಂಚ ಕೆಬಿ ಕೊರ್ಪಿನಿ.
ಹೌದು.
ಅಲ್ಲಿ ಸಂತೋಷಗಳಿರುವಂತಹ ವೇಳೆಗೆ
ಲೈನ್ ಇಜ್ಜಿ ತುಲೆಗೆ, ಖಾಲಿ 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 ಉಂಡು. ಯಾನ್ ಎನ್ನಂದಿನ ಕೆಲವು ಬೇಲೆ ಆಂಡಿನಿ. ಪಗೆಲ್ಡೊಂಜಾಂಡ್, ಇತ್ತೆ ಒಂಜಾಂಡ್. ಇತ್ತೆ ಎನ್ನಿ ದಿನ ಇಜ್ಜಿ ಒಂಜಿ ಬೇಲೆ. ಮಸ್ತ್ ಖುಷಿ. ಈಯೆ ಪಂತ.
ಮಿತ್ತ ಮೂಲು ಬಚ್ಪಡೊಂಜಿ ರೆಸ್ಟೋರೆಂಟ್ ಬತ್ತ ಎಸಿ ಬುರ್ಚ ಅಂದ್ ಬರುವೇರು. ಫಸ್ಟ್ ಟೈಮ್ ಬರ್ಪುನೆ ಎಂಕ್ಲೆ. ಫಸ್ಟ್ ಟೈಮ್ ಬರ್ಪೆ ಏಪಲ ತೂವೊಂದಿತ್ತ ಇನಿ ಒಣಸ್ ಮತ್ತೆ ಬಂದೆ ಬರ್ತೀನಿ. ನ್ಯೂ ಇಯರ್ ಒಂಜಿ ಎಲ್ಯಡೊಂಜಿ ಎಂಜಾಯ್. ರೈಸ್ ತಲ ಪೂರ ಉಂಡು. ಬೂವ ನಿಕ್ಕು ಉಂಡು ಶವರ್ಮನ ಉಂಡು, ಪೂರ ಉಂಡು. ಸಡನ್ ಬತ್ತು ಮೆನು ಕೊರ್ದನಗೆ ಎಂಕ್ಲೆಗೆ ಓ ಬೋಡು ಓ ಕನಪೋಡು ಕನಪೋಡು ಅಂದಾಯಿಜಿ. ಐಗಿತ ಸುರೂರಡ್ಡು ಟಿಕ್ಕ ಕಾನ್ಲೆ ದಂಡೇರ್ ಮೇರೆ ಅಂತ ಅಂಗಡಿ ಕಬಾಬ್ ಅಂಟ ಅಂಗಡಿ ಕಬಾಬ್ ಇಜ್ಜಿ. ಹ್ಮ್ ಇತ್ತೆ ಪನ್ಪುನಿ ಲಾಲಿಪಾಪ್ ಲಾಲಿಪಾಪ್ ನಲ್ಲ ಮೇರುಂಜಿ ಉಂತುದೇರ ಅಣ್ಣೆ. ನಮ್ಮ ಮಾತ್ರ ಮೂಲ್ ಬದು ಪಾಪ ಅಕ್ಲು ಗಡಿ ಗಡಿ ಮಿತ್ತು ತಿರ್ತು ಬರೋಡವು. ಇಂಗ್ಲೊಂಜಿ ಲೈಟ್ ಎಸಿ ಬಾರ್ದು ಕುಲ್ದ ಎಂಗುಲು ಬಾರ್ದಿನ ಅತ್ತು ಲೈಟ್ ಅವ ಎಂಕ್ ಎಸಿ ಇಜ್ಜಿಂಡಲ ಆತು ತಿರ್ತವಲ್ ಜಾಗ ಇಜ್ಜನ ಐಕೋಸ್ಕರ ಮಿತ್ತು ಬರ್ತೀನಿ. ದಾದ ಗೊತ್ತುಂಡ ಕೋಡೆ ನಮ್ಮ ಬನಲಿ ಬೈಲು ಪೋಯತ ಅವು ಸಾ ವರ್ಷದ ಲಾಸ್ಟ್ಗೆ ಸಾಲ್ಯಾನ್ ಲೆಕ್ಕೊಡು ಒಂದು ಒಂದು ಪಂಡೇರು. ಅಂಚ ಯಾನ್ ಪಂಡ ಪಂಡ ಎಲ್ಲೆ ನ್ಯೂ ಇಯರ್ ಡೇ ಪೊಸ ಎಲ್ಲೆ ಇಯರ್ ಸ್ಟಾರ್ಟೆಡ್ ಎನ್ನ ಲೆಕ್ಕೊಡು ಅಂದ್ ಪಂತೆ. ಅಂಚ ಇನ್ನು ಎನ್ನ ಲೆಕ್ಕೊಡು ಲೈಟ್ ತಿನ್ನುವೆ ಟಿಕ್ಕ ಬಿರಿಯಾನಿ ನನ್ಪೆ ನನ್ ಕುಲ್ಲದ ಪೋಪರ ಬಾಜೊಂದು ಎಕ್ಕೆ ಎನ್ನನ್ ಬಾಜೊಂದು ಎಕ್ಕೆರೆ ಕುಲ್ಲಾವೇರ ಮಗುಲು ಯಾನ್ ಬರೋಣ ಆಯ್ತು. ಅಕಲ್ ತುಲ್ಲಾಗ ಅಕಲ್ ರಡ್ಡೇ ಜನ ಕನಪಾಯಿನಿ ಎನ್ನ ಲೆಕ್ಕೊಡತ ಯಾನ್ ತಿನ್ಪುಜಿ. ಮೊಗುಲುಂಡತ ಟಿಕ್ಕ ಮುಗಿನೇಟಲ ಆರ್ಡರ್ ಕೊರ್ತೀನಿ ಇತ್ತೆಲ್ಲ ಕೈ ಒತ್ತಿದೆ ಇತ್ತೆ ತೂವೊಂದುಲ್ಲೆರ್. ಇತ್ತೆ ಕುಡ ಟಿಕ್ಕ ಮುಕ್ಕಲೊಜಿ ತಿಂದಾಯಿ ಬೊಕ್ಕ ಪಂಡಿನಿ ಬೇತೆ ಆರ್ಡರ್ ಕೊರ್ನಿ. ಅವೆದುರುಡೊಂಜಿ ಬರ್ತ್ಡೇ ಪಾರ್ಟಿ ಆವೊಂದುಂಡು ಫ್ಯಾಮಿಲಿದ. ಪಾರ್ಟ್ ಬರ್ತ್ಡೇ ಸೆಲೆಬ್ರೇಷನ್ ಆವೊಂದುಂಡು ಫ್ಯಾಮಿಲಿದ. ಇತ್ತೇನಾ ಕಚಂಬರ್ ಒಂಜೆಟೆನಾ? ಕಚಂಬರ್ ಟಿಕ್ಕ ಬಿರಿಯಾನಿಗೆ ತೂಕ ಟ್ರೈ ಮನ್ಪುಗ. ಓ, ಬೆಚ್ಚ ಬೆಚ್ಚ ಉಂಡು. ಟಿಕ್ಕ ಮಲ್ತದ ಗ್ರೇ ಇಂದೆಕ್ ಪಾಡ್ನತ. ಯಾನ್ ಫಸ್ಟ್ ಟೈಮ್ ತಿನ್ಪುನು ಟಿಕ್ಕ ಕಬಾಬ್. ಸತ್ಯ ಎಡ್ಡೆ ಉಂಡು. ಕ್ಯಾಪ್ಸಿಕಮ್ ಪೂರ ಉಂಡು, ಶೋಕುಂಡು. ಖಾರ ಉಂಡು. ನಮ್ಮ ಇಂಚ ಬಿರಿಯಾನಿ ತಿನ್ನ ಚಪ್ಪೆ ಚಿಪ್ಪು ಚಿಪ್ಪು ಉಪ್ಪುಂಡತ. ಖಾರ ಉಂಡು, ಎಂಚ ಉಂಡುವೆ? ಶಾರ್ಮ ಶಾರ್ಮ ಪಂಡಿ ಮುರಣಿ ಗರುಡಿ ಜಾತ್ರೆ ಶಾರ್ಮ ತಿಂತಿದ್ದತ. ಇಡೆ ಬತ್ತಾನ ಬೀಳ್ತೇನೆ ನಾನು. ಶಾರ್ಮ ಬೊಡ್ಚೆ ಬೊಡ್ಚೆ ಗುಡ್ದೆ ಬಿಡಿ. ನನದೆಲ್ಲ ಬೊಡ್ಚೆ, ನನದೆಲ್ಲ ಬೊಡ್ಚೆ. ಪೂರ ಕಟ್ಟುಜಿದ ತಲ್ಲ ಎಲ್ಲ ಬೇಕು ಫುಲ್ಲು ಮಲ್ಲದಲ್ಲ ಐಕ ಬೊಂಡ ಪರೋಡ. ಸೂಪರ್ ಉಂಟು. ಫುಡ್ ಮಸ್ತ್ ಎಡ್ಡೆ ನಿಜನ. ಕೆಲವು ಕಡೆ ನಮ್ಮ ತಿಂದು ಬಂದಾಗನೇ ನಮಕ್ ಬಾಜೆಲ್ ಸುರ. ಯಾನೇರೇರ್ನ ಕಾರ್ದಲ್ ತಿಂದು ಬಂದಾನೆ ನಮಕ್ ಬಾಜೆಲ್ ಹಾಕೊಂಡು. ಮುರಣ್ಣ ನಮ್ಮ ಓಲಿ ಅವಳು ಆ ಬೀಚ್ ರೋಡ್ ಮಚಿಲಿಡ ಅವ್ಲು ಅಂಚನೆ ನಮಕ್ ಬಾಜೆಲ್ ಒಂದು ಇಜ್ಜಾಂಡ್. ಮೂಲ ಅಂಚನೆ ಇತ್ತೆ ಬಾಜೆಲ್ ಒಂದು ಇಜ್ಜಿ. ಇದನ್ನ ನಮಕ್ ಬನ್ನಾನೆ ಬಾಜೆಲ್ ಸುರ. ಅದೇ ಎಂಗೊಂದು ಚೊಕೊಬಾರು, ಎಂಗೊಂದು ಚೊಕೊಬಾರ್.
ಚೊಕೊಬಾರ್ ಕೊರ್ಪೆ ಬೊಕ್ಕ.
ಆಯುಷ್ ಒಂಜಿಂದು ತಿಂದೆ. ಎಡ್ಡೆ ನಾವು ಯಾನ್ ಲವ್ ತೊಂದರೆ ಯಾನ ಎಂಚೊಪ್ಪ ನಿನ್ನೆ.
30 ರೂಪಾಯಿ.
ವರ್ಷದ ಫಸ್ಟ್ ದಿನ ಇಂಚ ಪೋಂಡು ಆವಪುಂಡು. ಈ ವ್ಲಾಗ್ ಎಲ್ಲ ಮುಗಿಪ್ಪೆ. ಎಲ್ಲದ ವ್ಲಾಗ್ ತಿಕ್ಕಗ. ಬಾಯ್.